ನಂದು ಅಣ್ಣಂದು ಫ್ಯಾಮಿಲಿ ಥಾಟ್ ಪ್ರೊಸೆಸ್ ಅಂದರೆ ಅದು ಗಂಡು ಕರು ಹಾಕ್ಲಿ ಹೆಣ್ಣು ಕರು ಹಾಕ್ಲಿ ನಾವು ಮಾರಕ್ಕೆ ಇಂಟ್ರೆಸ್ಟ್ ಇಲ್ಲ. ಕೊಟ್ಟಿಗೆ ದೊಡ್ಡದು ಮಾಡ್ಕೊಂತೀವಿ. ಸೊ ವೃದ್ಧಿ ಆದಾಗ ಓಡಾಡ್ಕೊಂಡಿರ್ತವೆ, ಇದು ಸ್ವಲ್ಪ ಅದಕ್ಕೆ ಹಾಯುತ್ತೆ, ಅದಕ್ಕೆ ಕಟ್ಟಿದ್ದೀವಿ. ಏನು ಭತ್ತ ಬೆಳೆದಿದ್ದೀವಿ ಆರ್ಗ್ಯಾನಿಕಲಿ, ಅದ್ರದಿಂದ ಬಂದಿರೋ ಹುಲ್ಲು ಅದನ್ನೇ ಹಾಕಿರೋಂಥದ್ದು. ನೇಚರಲ್ಲಿ ಅಬ್ಸರ್ವ್ ಮಾಡಿ ಯಾವ ಪ್ರದೇಶಗಳಲ್ಲಿ ಏನೇನು ಬೆಳಿಬೇಕು ಅನ್ನೋದು ದೇವರು ಸೃಷ್ಟಿ ಮಾಡಿರ್ತಾನೆ. ಈ ಜಾಗಕ್ಕೆ ರಾಗಿ ಬೇಕು, ರಾಗಿ ಬೆಳೀತಾರೆ. ಗೋಧಿಯಲ್ಲೆಲ್ಲ ನಾರ್ತಲ್ಲಿ ಬೆಳೀತಾರೆ, ಈ ನಾರ್ತ್ ಕರ್ನಾಟಕದಲ್ಲಿ ಜೋಳ ಬೆಳೀತಾರೆ. ಆಯಾ ಜಾಗಕ್ಕೆ ಅದ್ರದ್ದು ಅವಶ್ಯಕತೆ ಇರುತ್ತೆ, ಅದಕ್ಕೆ ಅದು ಕೊಟ್ಟಿರ್ತಾರೆ. ನಾವು ಎಲ್ಲಿಂದನೋ ಆಪಲ್ ತಂದು ಇಲ್ಲಿ ತಿಂದು ಒಳ್ಳೇದಾಗುತ್ತೆ, ಅಥವಾ ಅಲ್ಲಿ ಬೆಳೆದಿರೋದು ಗೋಧಿನ ತಂದು ಇಲ್ಲಿ ನಾವು ಚಪಾತಿ ಮಾಡ್ಕೊಂಡು ತಿಂದರೆ ನಾವು ಸ್ಟ್ರೆಂತ್ ಆಗ್ತೀವಿ ಅನ್ನೋದು ನಾವು ನೇಚರ್ಗಿಂತ ದೊಡ್ಡ ಡಾಕ್ಟ್ರೇನಲ್ಲ. ಆಯಾ ಪ್ರದೇಶದಲ್ಲಿ ಬೆಳೆದಿರೋದನ್ನ ನಾವು ತಿಂದರೆ ಅದು ಮನಸ್ಸಿಗೆ ಅಥವಾ ಬಾಡಿಗೆ ಸಾಕು ಅನ್ನೋದು ನಮ್ಮ ಬಿಲೀಫ್ ಸಿಸ್ಟಮ್.
ವಾರದಲ್ಲಿ ಒಂದು 4 ಅವರ್ಸ್ ಸನ್ಲೈಟ್ ತಾಗಲಿಲ್ಲ ಅಂದರೆ ವಿಟಮಿನ್ ಡಿ ಹೆಂಗೆ ಕ್ರಿಯೇಟ್ ಮಾಡ್ಕೊಳುತ್ತೆ, ಮೂಳೆ ಹೆಂಗೆ ರೆಡಿ ಆಗುತ್ತೆ. ಇಲ್ಲಿಗೆ ಬಂದಾಗ ಗೊತ್ತಾಗುತ್ತೆ. ನಮ್ದು ಗೊಬ್ಬರದ ಗುಂಡಿ ಭೂಮಿಯಿಂದ ಮೇಲಿರಬೇಕು, ಗಾಳಿ ಆಡೋಕ್ಕೆ ಜಾಗ ಇರಬೇಕು, ಬೆಳಕು ಬೀಳಬಾರ್ದು.
ರಾಜ್ಯ ಎಲ್ಲ ಇಲ್ಲಿ ತಗೊಂಬಂದು ಹಾಕಿ ಘನಜೀವಾಮೃತ ಅಂತಲೂ ಮಾಡ್ತಾರೆ.
ಉತ್ಕೃಷ್ಟವಾದ ಗೊಬ್ಬರ.
ಹಸು ಏನು ತೊಪ್ಪೆ ಹಾಕುತ್ತಲ್ಲ, 4-5 ದಿನ ಹಳೇದಾದ್ರ ಮೇಲೆ ಅದನ್ನ ಕಡಲೆ ಹಿಟ್ಟು, ಒಂಚೂರು ಬೆಲ್ಲ, ಗೋಮೂತ್ರ ಅದನ್ನ ಹಾಕಿ ಮಿಕ್ಸ್ ಮಾಡಿ ಭೂಮಿದ ಮಣ್ಣನ್ನು ಒಂಚೂರು ಮಿಕ್ಸ್ ಮಾಡಿ ಜೀವಾಮೃತ ಮಾಡ್ತೀವಿ. ಅದೇ ಥರ ಕಮ್ಮಿ ಪ್ರಮಾಣದಲ್ಲಿ ಹಾಕಿ ನೀರು ಮಾಡಲ್ಲ, ಗಟ್ಟಿ ಮಾಡ್ತೀವಿ. ಮಾಡಿ ಒಂದಿಷ್ಟು ದೊಡ್ಡ ರಾಗಿ ಮುದ್ದೆ ಥರ ಮಾಡಿ ಇಟ್ಕೊಂಡು ನೆರಳನ್ನು ಒಣಗಿಸ್ಬೇಕು ಒಂದು 4-5 ದಿನ. ಅದನ್ನ ಎಷ್ಟು ದಿನ ಬೇಕಾದ್ರೆ ಇಡ್ಬೋದು. ನಾಟಿ ಮಾಡೋ ಟೈಮ್ ಭತ್ತ ನಾಟಿ ಅದು ಇದು ಮಾಡ್ಬೇಕಾದ್ರೆ ಪುಡಿ ಮಾಡ್ಕೊಂಡು ಎಲ್ಲ ಬೀರ್ತಿದ್ರು ಇಡೀ ಜಮೀನಲ್ಲಿ.
1.5 ಎಕರೆ ಜಾಗದಲ್ಲಿ 50 ಕ್ವಿಂಟಲ್ ಭತ್ತ ಬೆಳೆದಿದ್ದೀವಿ. ಜನವರಿಲಿ ಕಟಾವಾಯಿತು.
ನಾವು ಯಾವುದೇ ಕೆಮಿಕಲ್ ಯೂಸ್ ಮಾಡಲಿಲ್ಲ. ಏನು ಹಣ್ಣಿನ ಗಿಡ ಅದು ಇದು ಇರುತ್ತಲ್ಲ, ಅಲ್ಲಿ ಎರಡು ಕಡ್ಡಿ ಇಟ್ಬಿಟ್ಟಿಟ್ರೆ ಅದ್ರ ಮೇಲೆ ಕೂತಿರುತ್ತೆ. ಅಡ್ವಾಂಟೇಜ್ ಏನು ಅಂದರೆ ನಮ್ಮ ಗಿಡದಲ್ಲಿರೋಂಥದ್ದು ಹುಳುಗಳನ್ನು ತಿನ್ನುತ್ತದು.
ಹುಳುಗಳು
ನಮಗೆ ಹೈನುಗಾರಿಕೆನೇ ಪ್ರಥಮ ಅಥವಾ ಮೇಜರ್ ಏನಂತಾರೆ ಅದು ಒಂದು ವೃತ್ತಿಯಾಗಿ ತಗೊಳೋದಕ್ಕೇನು ನಮಗಷ್ಟೇನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ನಾವು ಆ್ಯಸ್ ಆಫ್ ನಾವು. ಬಟ್ ನಮಗೇನು ಜಮೀನಿಗೆ ಗೊಬ್ಬರಕ್ಕೇನು ಬೇಕು ತಂದಿದ್ದೀವಿ. ಅಟ್ the same time ನಂದು ಅಣ್ಣಂದು ಇಬ್ಬರದ್ದು ಏನು ಥಾಟ್ ಪ್ರೊಸೆಸ್ಸು ಅಥವಾ ಫ್ಯಾಮಿಲಿ ಥಾಟ್ ಪ್ರೊಸೆಸ್ ಅಂದರೆ ಅದು ಏನೇ ಗಂಡು ಕರು ಹಾಕ್ಲಿ ಹೆಣ್ಣು ಕರು ಹಾಕ್ಲಿ ನಾವು ಮಾರೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅದು. ಸೊ ಅದಿಲ್ಲೇ ಇರುತ್ತೆ.
ಅದಿಲ್ಲೇ ಇರುತ್ತೆ.
ಅದು ಎಷ್ಟು ವೃದ್ಧಿ ಮಾಡ್ಕೊಂಡು ಹೋಗುತ್ತಾ ಅಲ್ಲಿವರೆಗೂ ನಡೀಲಿ. ಸೊ ನಾವು ಆವಾಗ ಬೇಕಾದ್ರೆ ಇನ್ನೂ ಜಾಸ್ತಿ ಆಯಿತಾ ಕೊಟ್ಟಿಗೆ ದೊಡ್ಡದು ಮಾಡ್ಕೊತೀವಿ, ಇನ್ನೂ ಮತ್ತೊಂದು ಇನ್ನೊಂದು ಕೊಟ್ಟಿಗೆ ಕಟ್ತೀವಿ.
ಈ ಸ್ಪೇಸ್ ಅದಕ್ಕೆ ಎಕ್ಸ್ಟ್ರಾ ಒಂದು ಸ್ವಲ್ಪ ಬಿಟ್ಕೊಂಡಿದ್ದೀವಿ ಇಲ್ಲಿ ಫ್ರಂಟಲ್ಲೆಲ್ಲ ಬಿಟ್ಟಿದೆ.
ಹೌದು, ಈಗ ಇಲ್ಲಿ ನಾವು ಇಷ್ಟೆಲ್ಲ ಜಾಗ ಬಿಟ್ಟಿರೋದು ಅದಕ್ಕೇ. ಇಲ್ಲಿ ನೆಕ್ಸ್ಟು ವಾಟರ್ ಪಾಯಿಂಟ್ ಮಾಡಬೇಕು ಅಂತಿದೆ. ಸೊ ವೃದ್ಧಿ ಆದಾಗ ಓಡಾಡ್ಕೊಂಡಿರ್ತವೆ. ಈಗ ಕಟ್ಟಿರೋದೇನು ಅಂದರೆ ಇದು ಸ್ವಲ್ಪ ಅದಕ್ಕೆ ಹಾಯುತ್ತೆ, ಅದಕ್ಕೆ ಕಟ್ಟಿದ್ದೀವಿ. ಈಗ ಒಳಗಡೆ ಬಿಟ್ಟಾಗ ಏನು ಮಾಡ್ತೀವಿ, ಫ್ರೀಯಾಗಿ ಬಿಟ್ಬಿಟ್ಟಿರ್ತೀವಿ ಅದನ್ನು ಉದ್ದ ಇದೆ.
ಆಮೇಲೆ ಸಂಜೆ ಒಂದು 3:30 4 ಗಂಟೆಯಿಂದ 6 ಗಂಟೆವರೆಗೆ ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ತೀವಿ.
ಹಾಂ, ನಮ್ದು ಅಲ್ಲಿ ಆ ಕಡೆ ಇನ್ನೊಂದು ಜಾಗ ಇದೆ ಅಲ್ಲಿ.
ಫ್ರೀಯಾಗಿ ಓಡಾಡ್ಕೊಂಡು ಒಂದಿಷ್ಟು ಹಗ್ಗ ಕಟ್ಬಿಟ್ರೆ ಒಂದು 50-60 ಅಡಿ ಜಾಗದಲ್ಲಿ ಓಡಾಡ್ಕೊಂಡು ಮೇಯ್ಕೊಂಡಂತೆ. ಅಂದರೆ ಅವಕ್ಕೆ ಫೀಲಿಂಗ್ ಬೇಕದು, ಭೂಮಿಯಿಂದ ಡೈರೆಕ್ಟ್ ಹಸು ಹುಲ್ ಗ್ರಾಬ್ ಮಾಡಿರೋದು ಫೀಲಿಂಗ್ ಬೇಕದು. ಈಗ ನಾವಿದು ಮ್ಯಾನ್ಯುವಲ್ ಹಾಕಿರೋದು, ಅವೇ ಕಿತ್ಕೊಂಡು ಹೋದರೆ ಅದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಅಂತ ಕೇಳ್ತಿದ್ರು ಮುಂಚೆ.
ಈಗ ಜಾಸ್ತಿ ಅದು ಪ್ರೆಗ್ನೆಂಟ್ ಇದ್ದಾಗ ಹಸಿ ಹುಲ್ಲು ಜಾಸ್ತಿ ತಿನ್ನಿಸ್ಬಾರ್ದು ಅನ್ನೋ ರೀಸನ್ಗೆ ಒಣ ಹುಲ್ಲು ಹಾಕಿರೋದು.
ಸ್ವಲ್ಪ
ಈ ಒಣ ಹುಲ್ಲನ್ನು ಅಷ್ಟೇ ನೋಡಿ, ಇದು ಮಾಮೂಲು ಎಲ್ಲರೂ ಏನು ಮಾಡ್ತಾರೆ, ಯೂರಿಯಾ ಗೀರಿಯಾ ಹಾಕಿ ಬೆಳೆದಿರ್ತಾರೆ.
ಇದು ನಮ್ಮದು ಆರ್ಗ್ಯಾನಿಕಲಿ ಗ್ರೋನ್.
ಇದು ನಾವು ಏನು ಭತ್ತ ಬೆಳೆದಿದ್ದೀವಿ ಆರ್ಗ್ಯಾನಿಕಲಿ, ಅದ್ರದಿಂದ ಬಂದಿರೋ ಹುಲ್ಲು ಅದನ್ನೇ ಹಾಕಿರೋಂಥದ್ದು. ಸೊ ಆ ಥರ. ಆಮೇಲೆ ಇನ್ನೊಂದು ಹೀರಾಮಣಿ ಅಂತ ಒಂದು ಹುಲ್ಲಿಂದು ತಳಿ ಸಿಗುತ್ತೆ, ಆ ಹುಲ್ಲಿಂದು ತಳಿ ತಂದು ನಾವು ಬೆಳೆಸಿದ್ದೀವಿ. ಆಮೇಲೆ COF calf 31 ಅಂತಾರೆ, 33 ಅಂತಾರೆ, ಆ ಥರದ್ದನ್ನು ಬೆಳೆಸಿದ್ದೀವಿ. ಸೊ ಅದಕ್ಕೊಂದು ವೆರೈಟಿ ಬೇಕಲ್ಲ, ರಾಗಿ ಹುಲ್ಲಿದೆ ಅದಕ್ಕೆ, ಭತ್ತದ ಹುಲ್ಲಿದೆ. ಸೊ <laughs> ಹಾಂ, ಜೋಳದ್ದು ರವೆ ನುಚ್ಚು ಅದೆಲ್ಲ ಕೊಡ್ತೀವಿ.
ಸ್ವಲ್ಪ ಹಿಂಡಿ ಬೂಸ ಜೋಳದ್ದೆಲ್ಲ ಕೊಡ್ತೀವಿ, ನುಚ್ಚೆಲ್ಲ ಸ್ವಲ್ಪ ಸ್ವಲ್ಪ ಈ ಟೇಸ್ಟ್ ಅದಕ್ಕೆ ಎನ್ಹ್ಯಾನ್ಸ್ ಆಗಲಿ ಅಂತ. ಹಾಂ, ಆಮೇಲೆ ಇವರು ನಮ್ಮ ಮುಂದ್ಗಡೆ ದೇವಪ್ಪ ಜಾಗದಲ್ಲೂ ಕೆಲವುದು ನಾವು ಸ್ವಲ್ಪ ತೊಗೊಂಡ್ವಿ. ತೊಗೊಂಡು ನಾವು ಈ ಕೆಮಿಕಲ್ ಬಿಟ್ಬಿಟ್ಟು ಸ್ವಲ್ಪ ಆರ್ಗ್ಯಾನಿಕ್ ಫಾರ್ಮಿಂಗ್ ಭತ್ತ ಬೆಳೆಯೋಣಪ್ಪ, ಭೂಮಿನೂ ಚೆನ್ನಾಗಿರುತ್ತೆ, ಈಲ್ಡ್ ಬಂದಷ್ಟು ಬರಲಿ, ಹುಲ್ಲು ಬೇಕು ಮೈನು ಅನ್ನೋ ಅದು ಮಾಡಿದ್ವಿ. ಭತ್ತನೂ ಚೆನ್ನಾಗಿ ಬಂತು, ನಾವು ಉಪಯೋಗಿಸ್ಕೊತಾ ಇದೀವಿ ರಾಜಮುಡಿ. ಸೊ
ಈ ಸಲ ರಾಜಮುಡಿ ಬೆಳೆದಿದ್ವು, ಸುಮಾರು ಆಲ್ಮೋಸ್ಟ್ 16 ಚೀಲ 16 ಮೂಟೆ ರಾಜಮುಡಿ ಆಗಿದೆ. ಲಾಸ್ಟ್ ಟೂ ಇಯರ್ಸಲ್ಲಿ ಬ್ಯಾಕ್ ಒಂದು ನಾವು ದೇವಪ್ಪ ಎಲ್ಲ ಇದು ಮಾಡಿಬಿಟ್ಟು ರಾಗಿ ಬೆಳೆದಿದ್ವು. ಆಲ್ಮೋಸ್ಟ್ ನಿಜ ಇವತ್ತಿನವರೆಗೂ ತಿಂತಿದ್ದೀವಿ ಅದೇ ರಾಗಿ,
ಇವತ್ತು ಬೆಳಗ್ಗೆನೂ ಅದೇ ಮುದ್ದೆ ತಿನ್ಕೊಂಬಂದೆ ನಾನು. ಅದಂದ್ರೆ ಅದು ಫೀಲಿಂಗ್ ಬೇರೆ ಇರುತ್ತೆ. ನಾವು ಬೆಳೆದಿರೋದು ಕೈಯಲ್ಲಿ ತುಪ್ಪ ಹಾಕೊಂಡು ತಿನ್ನೋದು ನಮ್ಮ ಜಾಗದ್ದು, ನಾವು ಬೆಳೆದಿದ್ದು ಅಂತ ಅದೊಂದು ಕನೆಕ್ಟ್ ಅಷ್ಟೇ, ಫುಡ್ ಮೇಲೆ ಕನೆಕ್ಟ್.
ಕೆಂಪು ರಾಗಿ. ಕೆಂಪಕ್ಕಿ ಅದು ತುಂಬ ಚೆನ್ನಾಗಿರುತ್ತೆ. ನೀವು ನೋಡಿ, ಬಿಳಿ ಅಕ್ಕಿಗೂ ಕೆಂಪಕ್ಕಿಗೂ ಅದೇ ಮೇಜರ್ ಡಿಫ್ರೆನ್ಸು. ಬಿಳಿ ಅಕ್ಕಿ ಏನಿಲ್ಲ, ಮೇಲಿಂದೆಲ್ಲ ಮಿಲ್ಲಲ್ಲಿ ಪಾಲಿಷ್ ಮಾಡಿಸ್ಬಿಟ್ಟಿರ್ತಾರೆ, ಅದರ ಲಾಸ್ಟಿಗೆ ಕಾರ್ಬೋಹೈಡ್ರೇಟ್ ಮಾತ್ರ ಸಿಕ್ಕುತ್ತೆ.
ಹೌದು, ಸ್ಟಾರ್ಚ್.
ಹಾಂ, ಸ್ಟಾರ್ಚ್. ಆ ಮೇಲಿಂದ ಏನು ಇದು ತೆಗೆದಿರ್ತಾರಲ್ಲ ಅದು ಸಿಪ್ಪೆ, ಅದರಿಂದನೇ ವಿಟಮಿನ್ ಯಾವುದೋ ಬಿ ಕಾಂಪ್ಲೆಕ್ಸ್ ಟ್ಯಾಬ್ಲೆಟ್ಸು ತಯಾರು ಮಾಡೋದು ಅಂತ ಎಲ್ಲ ಕೇಳಿದ್ದೆ. ಅಂದರೆ ಅದರಲ್ಲಿ ಅಷ್ಟು ಅಂಶಗಳಿರುತ್ತೆ ಅದರಲ್ಲಿ ಬೇಕಾದಂಥದ್ದು.
ಬಟ್ ಇವಾಗ ಏನು ಮಾಡ್ತೀವಿ, ಅದ್ರ ಮೇಲೆ ನುಚ್ಚು ತೆಗೆದ್ಬಿಟ್ಟು ಹಸುಗಳಿಗೆ ಪ್ರಾಣಿಗಳು ಕೊಡ್ತೀವಿ.
ಸೊ
ನಾವು ಒಳಗಡೆ ಕಾರ್ಬೋಹೈಡ್ರೇಟ್ ಮಾತ್ರ ನಾವು ತೊಗೊತೀವಿ.
<laughs> ಬೇಡದೇ ಇರೋದನ್ನು ಮಾತ್ರ ನಾವು ತಿಂತಾ ಇರ್ತೀವಿ.
ಆಮೇಲೆ ಶುಗರ್ ಬಂದಿದೆ, ಶಕ್ತಿ ಇಲ್ಲ, ಸ್ಟ್ರೆಂತ್ ಇಲ್ಲ ಅಂತ ಮಾಡ್ತೀವಿ. ನಾವು ಆಲ್ಮೋಸ್ಟು ಏನೊಂದು 10 years ಆಯ್ತು ನಾವು ಕೆಂಪಕ್ಕಿ ಶುರು ಮಾಡಿ.
ಹೌದು ಹೌದು ಹೌದು.
ಸೊ ನಮ್ಮೂರೆಲ್ಲ ನೋಡಿ ಸರ್, ಒಂದು ಹೇಳ್ತೀನಿ, ಅಕ್ಕಿಯಿಂದ ಶುಗರ್ ಬರುತ್ತೆ, BP ಬರುತ್ತೆ ಅನ್ನೋದು ನನ್ನ ಪ್ರಕಾರ ತಪ್ಪು. ಯಾಕೆಂದರೆ ನಮ್ಮ ಮಲೆನಾಡಲ್ಲಿ ತಲತಲಾಂತರಗಳಿಂದ ಅಕ್ಕಿ ತಿಂತಾರೆ. ಅಲ್ಲಿ ಏನಂದರೆ ಪಾಲಿಶ್ ಕೊಡ್ತಿದ್ದಾರೆ ಅಕ್ಕಿ ತಿನ್ನೋದು. ಇವತ್ತಿಗೂ ಅಲ್ಲಿ ಶುಗರು BP ಇರೋರು ಯಾರೂ ಇಲ್ಲ, ಭಾಳಷ್ಟು ಕಮ್ಮಿ ಶುಗರು BP ಯಾರು ಕಮ್ಮಿ ಅಷ್ಟೇ
ಸಿ, ನೇಚರಲ್ಲಿ ಅಬ್ಸರ್ವ್ ಮಾಡಿ, ಯಾವ ಪ್ರದೇಶಗಳಲ್ಲಿ ಏನು ನೇಚರಲ್ಲಿ ಏನೇನು ಬೆಳಿಬೇಕು ಅನ್ನೋದು ದೇವರು ಸೃಷ್ಟಿ ಮಾಡಿರ್ತಾನೆ, ಹೌದಾ?
ಕೊಡುತ್ತೆ.
ಈ ಜಾಗಕ್ಕೆ ರಾಗಿ ಬೇಕು, ರಾಗಿ ಬೆಳೀತಾರೆ. ಅದೇ ಮಲೆನಾಡಲ್ಲಿ ರಾಗಿ ಬೆಳೆಯಲ್ಲ, ಅಥವಾ ನಾವಿಲ್ಲಿ ಗೋಧಿ ಬೆಳೆಯಲ್ಲ, ಗೋಧಿಯಲ್ಲೆಲ್ಲ ನಾರ್ತಲ್ಲಿ ಬೆಳೀತಾರೆ.
ಜೋಳ ಇನ್ನೊಂದು ಕಡೆ ಬೆಳೀತಾರೆ.
ಸೊ ಜೋಳ ಇನ್ನೊಂದು ಕಡೆ, ಈಗ ನಾರ್ತ್ ಕರ್ನಾಟಕದಲ್ಲಿ ಜೋಳ ಬೆಳೀತಾರೆ. ಏನಕ್ಕೆ ನೇಚರ್ ಆ ಥರದ್ದನ್ನು ಕೊಟ್ಟಿರುತ್ತೆ ಅಂದರೆ ಆಯಾ ಜಾಗಕ್ಕೆ ಅದ್ರದ್ದು ಅವಶ್ಯಕತೆ ಇರುತ್ತೆ, ಅದಕ್ಕೆ ಅದು ಕೊಟ್ಟಿರ್ತಾರೆ ಅಲ್ವಾ? ಸಿಂಪಲ್ಲು. ನಾವು ಎಲ್ಲಿಂದನೋ ಆ್ಯಪಲ್ ತಂದು ಇಲ್ಲಿ ತಿಂದು ಒಳ್ಳೇದಾಗುತ್ತೆ, ಅಥವಾ ಅಲ್ಲಿ ಬೆಳೆದಿರೋದು ಗೋಧಿನ ತಂದು ಇಲ್ಲಿ ನಾವು ಚಪಾತಿ ಮಾಡ್ಕೊಂಡು ತಿಂದರೆ ನಾವು ಸ್ಟ್ರೆಂತ್ ಆಗ್ತೀವಿ ಅನ್ನೋದು I think ನಾವು ನೇಚರ್ಗಿಂತ ದೊಡ್ಡ ಡಾಕ್ಟ್ರೇನಲ್ಲ ಅಲ್ವಾ? ಸೊ ಆ ದೃಷ್ಟಿಕೋನದಿಂದ ನೋಡಿದ್ರೆ ನಾವು ಆಯಾ ಪ್ರದೇಶದಲ್ಲಿ ಬೆಳೆದಿರೋದನ್ನು ನಾವು ತಿಂದರೆ ಅದು ಮನಸ್ಸಿಗೆ ಅಥವಾ ಬಾಡಿಗೆ ಸಾಕು ಅನ್ನೋದು ನಮ್ಮ ಬಿಲೀಫ್ ಸಿಸ್ಟಮ್ಮು. ಹೌದು, ಅಕ್ಕಿ.
ಅಕ್ಕಿ ಅಕ್ಕಿ ಅಕ್ಕಿ, ಹೌದು ಹೌದು.
ನಾರ್ತ್ ಕರ್ನಾಟಕ ಹೋದರೆ ಜೋಳ, ಈ ಥರದ್ದಂಥದ್ದು.
ನನ್ನ ಪ್ರಕಾರ ಕರೆಕ್ಟಾಗಿ ಅದು ಪಾಲಿಷ್ ಕೊಡದೇ ಇರೋದು ಕೆಂಪಕ್ಕಿ ಆಗಲಿ ರಾಗಿ ತಿಂದು ಹಿತ ಪ್ರಮಾಣದಲ್ಲಿ ಮಿತವಾಗಿ ತಿಂದು ಸಾಕಷ್ಟು ಎಕ್ಸಸೈಸ್ ಮಾಡಿಕೊಂಡು ಮೆಂಟಲ್ ಸ್ವಲ್ಪ ಸ್ಟ್ರೆಸ್ ಕಮ್ಮಿ ಮಾಡಿಕೊಂಡ್ರೆ ಯಾವುದೇ ಥರ ಮೇಜರ್ ಕಾಯಿಲೆಗಳು, ಶುಗರ್, BP, kidneys issues ಏನೂ ಬರಲ್ಲ ಸರ್.
ಹ್ಞೂ ಹ್ಞೂ
ನಮ್ಮ ಒಂದು ಏನಂದರೆ ನಮ್ಮಲ್ಲಿ ಎಕ್ಸಸೈಸ್ ಕಮ್ಮಿ ಇದೆ. ಈಗ ಬಿಸಿಲಿಗೆ ಸನ್ಲೈಟಿಗೆ ನೋಡಿ ಈ ಥರ ಆಲ್ರೆಡಿ ಈ ಟ್ಯಾನ್ ಬರುತ್ತೆ ಅಂತ ಹೋಗಲ್ಲ ಕೆಲವರು. ಸನ್ಲೈಟ್ ಅಟ್ಲೀಸ್ಟ್ ವಾರದಲ್ಲಿ ಒಂದು 4 hours sunlight ಸಾಗಲಿಲ್ಲ ಅಂದರೆ ವಿಟಮಿನ್ ಡಿ ಹೆಂಗೆ ಕ್ರಿಯೇಟ್ ಮಾಡ್ಕೊಳುತ್ತೆ, ಮೂಳೆ ಹೆಂಗೆ ರೆಡಿ ಆಗುತ್ತೆ. ಇದೆಲ್ಲ ನೇಚರ್ ಹೇಳೋಂಗೆ ನೇಚರಲ್ಲಿ ತುಂಬ ಇದಿದೆ. ನಾವು ಇಲ್ಲಿಗೆ ಬಂದಾಗ ಗೊತ್ತಾಗುತ್ತೆ. ಈ ಕೃಷಿ ಮಾಡೋದ್ರಿಂದ ಇವೆಲ್ಲ ಗೊತ್ತಾದ್ರೇ ಬೆನಿಫಿಟ್ ಅಂತಲ್ಲ, ಗೊತ್ತಾಗ್ದಿದ್ರು ಈಗ ಹಳೆ ಕಾಲ ಹಳ್ಳಿ ಇರೋಲ್ಲ ಯಾಕೆ ಅಷ್ಟು ಆರಾಮಾಗಿ ಗುಂಡು ಗುಂಡಾಗಿದ್ದಾರೆ ಅಂದರೆ, ಗುಂಡಾಡ್ಕೊಂಡು ಅಂದರೆ ಅವ್ರಿಗೆ ನ್ಯಾಚುರಲ್ ಆಗಿ ಅವರು ತಲತಲಾಂತರ ಅದು ಮಾಡ್ಕೊಂಡು ಬಂದಿದ್ದಾರೆ. ನಮಗೆ ಇನ್ಫಾರ್ಮೇಷನ್ ಇದೆ, ಓ ಆಗ್ತಾ ಇದೆ ನೇಚರು, ಸನ್ಲೈಟ್ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ. ಬಟ್ ಅವ್ರಿಗೆ ಇನ್ಫಾರ್ಮೇಷನ್ ಇಲ್ಲ, ಬಟ್ ಬಾಡಿಗೆ ಇನ್ಫಾರ್ಮೇಷನ್ ಇದೆ, ತಗೊತಾ ಇದೆ ಅಷ್ಟೇ.
ಈಗ ನೋಡಿ, ಒಂದು ಸಣ್ಣ ಎಕ್ಸಾಂಪಲ್, ಅದು ಕಾಂಪ್ಲಿಮೆಂಟಾಗಿ ಹೇಳ್ತೀನಿ. ನಾವು ಆಫೀಸಲ್ಲಿ ಮೆಜಾರಿಟಿ IT engineers ಏನೋ ಒಳಗಡೆ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ, ನಾವು ಹಾಗೆ ಒಳಗಡೆ ಕೂತ್ಕೊಂಡು ಕೆಲಸ ಮಾಡ್ತಿರ್ತೀವಿ. ಆ್ಯಂಡ್ ಯಾವಾಗಲೂ ಆಲ್ಮೋಸ್ಟು ಎಸಿನಲ್ಲಿರ್ತೀವಿ. ನಾನು 1 ಲೀಟ್ರದ್ದು 2 ಬಾಟ್ಲು ತೊಗೊಂಡೋಗಿರ್ತೀನಿ. ಹಬ್ಬ ಅಂದರೆ 2 ಲೀಟ್ರ್ ನೀರು ಖಾಲಿ ಆಗಿರುತ್ತೆ ಸಂಜೆ ಬರೋಷ್ಟೊತ್ತಿಗೆ ಮ್ಯಾಕ್ಸಿಮಮ್ಮು.
ಮ್ಯಾಕ್ಸಿಮಮ್
ಈಗ ಇಲ್ಲಿ ಕೆಲಸ ಮಾಡೋದು ಬೇಡ, ನಾವು ಸುಮ್ಮನೆ ಓಡಾಡ್ಕೊಂಡಿದ್ರೆ ಸಾಕು, ನಾವು ಒಂದು 3-4 ಲೀಟ್ರ್ ನೀರು ಕುಡಿದ್ಬಿಡ್ತೀವಿ ಇಲ್ಲಿ ಬರೀ ಓಡಾಡಿದ್ದಕ್ಕೆ. ಇನ್ನೂ ಹಾಡ್ಕೊಡೆಲ್ಲ ಕೊಚ್ಚಿ ಕಡಿದು ಎಲ್ಲ ಕೆಲಸ ಮಾಡಿಬಿಟ್ರೆ ಇನ್ನೂ ಕುಡಿ. ಸೊ ಅಂದರೆ ನೋಡಿ, ನೇಚರು ಆಟೋಮ್ಯಾಟಿಕಲಿ ನಮ್ಮನ್ನು ರೆಡಿ ಮಾಡ್ಕೊಳುತ್ತೆ ಅದಕ್ಕೆ ತಕ್ಕನಾಗೆ.
ಕಿಡ್ನಿ ಕ್ಲೀನ್ ಆಗ್ಬಿಡುತ್ತೆ ನಿಮ್ಗೆ ಆಲ್ಮೋಸ್ಟ್.
ಹೌದು.
ನಮ್ಮದು ಗೊಬ್ಬರದ ಗುಂಡಿ, ಈ ತಿಪ್ಪೆ ಗುಂಡಿ ಅಂತ ಹೇಳ್ತಾರಲ್ಲ, ನಾವು ಮಲೆನಾಡವ್ರು ಗೊಬ್ಬರದ ಗುಂಡಿ ಅಂತ ಹೇಳ್ತೀವಿ. ಇದು ಬೇಸಿಕಲಿ ನಾವು ಇದು ಟೆಕ್ನಿಕ್ಕು ನಮಗೆ ನಾರಾಯಣ ರೆಡ್ಡಿ ಸರ್ ಹೇಳಿದ್ದು, ಭೂಮಿಯಿಂದ ಮೇಲಿರಬೇಕು, ಮತ್ತು ಗಾಳಿ ಆಡೋಕ್ಕೆ ಸಾಕಷ್ಟು ಜಾಗ ಇರಬೇಕು ಆಕ್ಸಿಜನ್ ಫ್ಲೋಗೆ, ಮತ್ತು ಆದಷ್ಟು 90% ಬೆಳಕು ಬೀಳಬಾರ್ದು.
ಗ್ಯಾಪ್.
ಅದಕ್ಕೆ ಒಂದು ಮರದ ನೆರಳು ಸುತ್ತಮುತ್ತ ಇರೋಂಥದ್ದು ಹಾಕಿದೆ, ಆ ಜಾಗದಲ್ಲಿ ನೋಡಿ ಮಾಡಿರೋದು. ಮತ್ತು ಮೇಲ್ಗಡೆ 12 ಗಂಟೆ 1 ಗಂಟೆ ಮೇಲೆ ಒಂದು 3-4 ಅವರ್ಸ್ ಬಿಸಿಲು ಬೀಳುತ್ತೆ, ಅದನ್ನು ಅವಾಯ್ಡ್ ಮಾಡೋಕ್ಕೆ ಶೀಟ್ ಹಾಕಿದ್ದೀವಿ. ಸೊ ಇದೇನು ಇದು ನಾವು ಅವಾಗ ಹೇಳ್ತಾ ಇದ್ವಲ್ಲ, ಈ ಸಗಣಿ ಎವ್ರಿಡೇ ಸಗಣಿ ಇಲ್ಲಿ ತಂದು ಹಾಕ್ತೀವಿ, ಹುಲ್ಲು ಸಗಣಿ ಮಿಶ್ರಿತ. ಆಮೇಲೆ ಈ ಗೊಬ್ಬರದ ಎಲೆ ಗ್ಲಿರಿಸೀಡಿಯಾ, ಮತ್ತು ಬಾಳೆ ಕೊಚ್ಚಿರೋದು, ಆಮೇಲೆ ಅಗಸೆದು ಹೂವು ಮತ್ತು ಕಾಯಿ ಬಂದಿರೋದು, ಚಿಗುರು ಬಿಟ್ಟಿರೋದು, ಹಾಂ
ಅಗಸೆ ಮತ್ತು ಚಿಗುರು ಬಿಟ್ಟಿದ್ದನ್ನು ನಾವು ಅದನ್ನು ತೆಗಿತೀವಿ. ಜಾಸ್ತಿ ಬೆಳೆದಂಗೂ ಅದನ್ನು ಪ್ರೂನಿಂಗ್ ಮಾಡ್ತಾ ಇರ್ಬೇಕಲ್ಲ ಅವಾಗವಾಗ, ಕಟಿಂಗು. ಅದನ್ನು ಮಾಡಿರೋದನ್ನೆಲ್ಲ ತ್ಯಾಜ್ಯ, ಏನೇನು ನಮ್ಮದ್ರಲ್ಲಿ ತ್ಯಾಜ್ಯ ಸಿಗುತ್ತೋ ಆ ತ್ಯಾಜ್ಯ ಎಲ್ಲ ಇಲ್ಲಿ ತೊಗೊಂಬಂದು ಹಾಕ್ತೀವಿ ಆಲ್ಮೋಸ್ಟು.
ಹಾಂ ತೊಗೊಂಬಂದು ಎವ್ರಿ 15 ಡೇಸ್ ಒಂದು ರೌಂಡ್ ಒಂದು ಲೇಯರ್ ಮುಚ್ಚಿಬಿಡೋದು. ಜೊತೆಗೆ ಒಂದು ಸ್ವಲ್ಪ ಸೆಮಿ ಅರ್ಧಂಬರ್ಧ ನೀರು ಬಿಡೋದು, ಸ್ವಲ್ಪ ಈ ಹಿಟ್ಟು ಹಿಟ್ಟು ಥರ ಆಗೋಷ್ಟು. ಆಮೇಲೆ ಬಿಟ್ಬಿಡೋದು. ಮಾರನೇ ದಿವಸ ಮತ್ತೆ ಸಗಣಿ ಅದ್ರ ಮೇಲೆ ಹಾಕೊಂಡು ಹೋಗೋದು. ಸೊ ಎವ್ರಿ 15 ಡೇಸು ಸೊಪ್ಪು ಜೊತೆ ಮಿಕ್ಸ್ ಆಗುತ್ತೆ. ಮತ್ತು OWDC waste decomposer ಇರುತ್ತಲ್ಲ, ಈ ಕೆಲವು ಕಾಂಡ ಇರುತ್ತೆ ಗೊಬ್ಬರದ್ದು, ಸ್ವಲ್ಪ ದಪ್ಪ ದಪ್ಪ ಇರೋದು, ಡಿಕಂಪೋಸ್ ಬೇಗ ಆಗೋ ಥರ ಸೇರ್ಕೊಳೋ ಥರ ಮಾಡುತ್ತೆ. ಉತ್ಕೃಷ್ಟವಾದ ಗೊಬ್ಬರ ನನ್ನ ಪ್ರಕಾರ. ನಮಗೆ ನಾವು ನೋಡಿರೋ ಗೊಬ್ಬರಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಯಾಕೆಂದರೆ ವೈಜ್ಞಾನಿಕವಾಗಿ ಮಾಡಿರೋದು ಆಚೆ ತಂದಿರೋದು.
ಯಾಕೆಂದರೆ ಫಸ್ಟು ನಾವು ಒಂದು ವರ್ಷ ಆಲ್ಮೋಸ್ಟ್ ಎಲ್ಲ ಆಚೆಯಿಂದನೇ ಹೊಡೆಸಿದ್ವು, ನಮಗೆ ಗೊತ್ತು ಅದ್ರ ಕ್ವಾಲಿಟಿ ಏನಿದೆ ಅಂತ.
ಹೌದು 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 ಹೌದು.
ಈಗ ಇದ್ರದ್ದು ಕ್ವಾಲಿಟಿ ಏನಿದೆ ಅನ್ನೋದು ನಾವು ಕಣ್ಣಾರೆ ನೋಡ್ತಿರ್ತೀವಿ ನಾವು.
ನೀವೇ ನೋಡಿದ್ರೆ ಸ್ಮೆಲ್ ಹೆಂಗಿರುತ್ತೆ ಅಂದರೆ, ಈಗ ತೊಗೊಂಡ್ರೆ ಗಮ್ ಅಂತ ಒಂದು ಖುಷಿ ಆಗುತ್ತೆ ಆ ಸ್ಮೆಲ್, ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾಸ್ ಇದೆ ಅಂತ ಒಂದು ಇಂಡಿಕೇಶನ್ ನಮಗೆ.
ಆಮೇಲೆ ಅದು ಎಸ್ಪೆಷಲಿ ನಮ್ಮದು ದೇಸಿ ತಳಿಯಾದ ಹಸುಗಳು, ನಾವು ಯಾವುದು ಹೈಬ್ರಿಡ್ ಹಸುಗಳಲ್ಲ ನಮ್ಮದು.
ಹೌದು, ಏಟು ಅಲ್ಲ, ಹೌದು ಹೌದು,
ಸೊ ಆದ್ದರಿಂದ ಒಳ್ಳೆ ಕ್ವಾಲಿಟಿ ಗೊಬ್ಬರ ಇರುತ್ತೆ ಇದರಲ್ಲಿ.
ಕ್ವಾಲಿಟಿ ಒಳ್ಳೆ. ಹೌದು, ನಿಮಗೆ ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ತೊಗೊಂಡು ಹಾಕಿದ್ರೂ ಅದು ಕೈ ಸ್ಮೆಲ್ ಇರುತ್ತೆ ಒಂದು ದಿವಸ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ
ಆಮೇಲೆ ಏರೇಷನ್ ಆಗ್ತಾ ಇರ್ಬೇಕು ಯಾವಾಗಲೂ ಇದಕ್ಕೆ. ಅದಕ್ಕೋಸ್ಕರನೇ ಈ ಚಿಕ್ಕ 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 ಗ್ಯಾಪ್ ಬಿಟ್ಟಿದ್ದೀವಿ ಯಾವಾಗಲೂ ಎಲ್ಲ ಕಡೆನೂ ನಾವು ಸುತ್ತಲೂ ಫುಲ್ ಸುತ್ತಲೂ ಮಾಡಿಟ್ಕೊಂಡಿದ್ದೀವಿ.
ಸರ್, ಇದು 10 ಹೈಟಾ?
ಇದು ಒಂದು 4 ಅಡಿ ಹೈಟು, 4 ಅಡಿ ಅಗಲ, ಒಂದು ಈ ಕಡೆ ಒಂದು 12 ಅಡಿಯಿಂದ
12 ಬೈ 10, 15 ಬೈ 10 ನನ್ನ ಪ್ರಕಾರ.
ಹಾಂ 15 ಬೈ ಹೌದಾ?
15 ಬೈ 10 ಕರೆಕ್ಟ್, 15 ಬೈ 10.
15 ಬೈ 10 ಅಂದಾಜು.
ಸೊ ಮುಂದೆ ಈ ಕೊಟ್ಟಿಗೆ ಇದೆಯಲ್ಲ, ದನದ್ದು ಕೊಟ್ಟಿಗೆ, ಇಲ್ಲಿ ಈ ಜಾಗದಲ್ಲಿ ಯೂರಿನ್ ಅದೇ ಗಂಜಲ ಕಲೆಕ್ಷನ್ ಮಾಡೋದು ಅಂತ ಟ್ಯಾಂಕ್ ಥರ ಬಂದು ಬೀಳುತ್ತೆ.
ಟ್ಯಾಂಕ್ ಥರ ಚಿಕ್ಕದು.
ಈ ಜಾಗದಲ್ಲೇ ಸ್ವಲ್ಪ ಮೇಲೆ ಈ ಫಿಲ್ಟ್ರೇಷನ್ಗೆ ಒಂದು 2-3 ಜೀವಾಮೃತದ್ದು ಸ್ಟೋರ್ ಮಾಡೋಂತು, ಜೊತೆ ಕೆಳಗಡೆ ಫಿಲ್ಟರ್ ಆಗಿ ಬರುತ್ತೆ. ಅದು ಫಿಲ್ಟರ್ ಆಗಿ ವೆಂಚುರಿ ಸಿಸ್ಟಮ್ ಮೂಲಕ ಡೈರೆಕ್ಟು
ವೆಂಚುರಿಯಿಂದ ಡೈರೆಕ್ಟ್ ಗಿಡಗಳಿಗೆ ಎಲ್ಲ ಗಿಡಗಳಿಗೂ ಡೈರೆಕ್ಟ್ ವೆಂಚುರಿ ಮುಖಾಂತರ ಬಿಟ್ಬಿಡೋಣ ಅಂತ.
ಈ ಕಡೆ ಒಂದು ಸೆಕ್ಷನ್, ಈ ಕಡೆ ಒಂದು ಸೆಕ್ಷನ್ ಆ ಥರ.
ಆಮೇಲೆ ಸ್ವಲ್ಪ ಘನಜೀವಾಮೃತನೂ ಮಾಡೋದು ಕಲ್ತಿದ್ದೀವಿ. ಆ ಘನಜೀವಾಮೃತನೂ ಮಾಡಿಟ್ಕೊಂಡ್ರೆ ಅಡಿಕೆದು ಬೇಸಾಯ ಟೈಮಲ್ಲಿ ನಮಗೆ ಹಾಗೆ ಪುಡಿ ಮಾಡಿಬಿಟ್ಟು ಅದು ಹಾಂ ಅದೇ ಎರಡಿರುತ್ತೆ.
ಮೇ ಬಿ ಘನಜೀವನ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೆಂಗೆ ಮಾಡೋದು.
ಒಂದು ನಾವು ದ್ರವ ಜೀವಾಮೃತ ಏನು ಮಾಡ್ತೀವಿ ಅದು ಒಂದು, ಇನ್ನೊಂದು ಘನಜೀವಾಮೃತ ಅಂತಲೂ ಮಾಡ್ತಾರೆ. ಸೊ ಅಂದರೆ ಏನು, ಈಗ ಹಸು ಏನು ಗೊಬ್ಬರ ತೊಪ್ಪೆ ಹಾಕುತ್ತಲ್ಲ, ಅದು ಸಗಣಿ ಹಾಕುತ್ತಲ್ಲ, ಹಾಕಿ ಒಂದು 4-5 ದಿನ ಹಳೇದಾದ್ರ ಮೇಲೆ ಅದನ್ನು ಅದಕ್ಕೆ ಸ್ವಲ್ಪ ನಾವು ಯಾವ್ದಾರೊಂದು ಕಡಲೆ ಹಿಟ್ಟು, ಆಮೇಲೆ ಜೊತೆಗೆ ಒಂದು ಸ್ವಲ್ಪ ಒಂಚೂರು ಬೆಲ್ಲ, ಆಮೇಲೆ ಗೋಮೂತ್ರ, ಅದ್ರದ್ದೇನು ಗಂಜಲ ಇರುತ್ತಲ್ಲ ಅದು, ಅದನ್ನು ಹಾಕಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟು ಥರ ಕಲಸಿ, ಆಮೇಲೆ ಅದಕ್ಕೆ ಸ್ವಲ್ಪ ನಮ್ಮ ಭೂಮಿದ ಮಣ್ಣನ್ನು ಒಂಚೂರು ಮಿಕ್ಸ್ ಮಾಡಿರ್ತೀವಿ.
ಚಪಾತಿ ಹಿಟ್ಟು ಥರ ಕಲಸಿ,
ಏನೀಗ ನಾವು ಯಾವ್ಯಾವ ಅಂಶಗಳನ್ನು ನಾವು ಜೀವಾಮೃತ ಮಾಡ್ತೀವಿ ಅದೇ ಥರ ಕಮ್ಮಿ ಪ್ರಮಾಣದಲ್ಲಿ ಹಾಕಿ ನೀರು ಮಾಡಲ್ಲ, ಗಟ್ಟಿ ಮಾಡ್ತೀವಿ.
ಹಾಂ ಸೇಮ್
ಮಾಡಿ ರಾಗಿ ಮುದ್ದೆ ಥರ ಒಂದಿಷ್ಟು ದೊಡ್ಡ ರಾಗಿ ಮುದ್ದೆ ಥರ ಮಾಡಿ ಇಟ್ಕೊಳೋದು.
ನೆರಳಲ್ಲಿ ಒಣಸೋದು.
ಅದನ್ನು ನೆರಳಲ್ಲಿ ಒಣಗಿಸ್ಬೇಕು ಒಂದು 4-5 ದಿನ. ನೆರಳಲ್ಲಿ ಒಣಗಿಸಿದ್ರ ಮೇಲೆ ನೀವು ಅದನ್ನು ಚೀಲದಲ್ಲಿ ಗೊಬ್ಬರದ್ದು ಗೋಣಿ ಚೀಲ ಅಲ್ಲಿ ಇಲ್ಲಿ ಹಾಕಿ ಇಟ್ಕೊಂಬಿಡ್ಬೋದು. ನೀವು ಅದನ್ನು ಎಷ್ಟು ದಿನ ಬೇಕಾದ್ರೆ ಇಡ್ಬೋದು. ಸೊ ಹಿಂದಿನ ಕಾಲದಲ್ಲಿ ಇದನ್ನು ಪ್ರಿಸರ್ವ್ ಮಾಡಿ ಇಡೋರು. ಆಮೇಲೆ ಏನು ಮಾಡ್ತಿದ್ರು, ನಾಟಿ ಮಾಡೋ ಟೈಮು, ಭತ್ತ ನಾಟಿ ಅದು ಇದು ಮಾಡ್ಬೇಕಾದ್ರೆ ಪುಡಿ ಮಾಡಿಕೊಂಡು ಎಲ್ಲ ಬೀರ್ತಿದ್ರು ಇಡೀ ಜಮೀನಲ್ಲಿ. ಅದೇ ಥರ ನಾವು ಘನಜೀವಾಮೃತನೂ ಮಾಡಿ ಇಟ್ಕೊತಿದ್ದೀವಿ. ಅಡ್ವಾಂಟೇಜ್ ಏನು ಅಂದರೆ, ನಮಗೆ ಅಡಿಕೆ ಬೇಸಾಯದ ಟೈಮಲ್ಲಿ ನಾವು ಇಲ್ಲಿಂದೆಲ್ಲ ಗೊಬ್ಬರ ತೊಗೊಂಡೋಗಿ ಅಲ್ಲಿ ಕೊಡೋಂಥ ಅವಶ್ಯಕತೆ ಇರಲ್ಲ. ಅಂದರೆ ನಮಗೆ ನಮ್ಮ ದೇವಪ್ಪ ಇರ್ಬೋದು, ನಿಂಗಣ್ಣ ಇರ್ಬೋದು, ಅವರೆಲ್ಲ ನಾವು ಹಾಕಿ ಕಳಿಸಿರೋ ವೀಡಿಯೋಸು ಅದು ಇದು, ಅಥವಾ ನಾವು ಹೇಗೆ ಅದನ್ನು ಎಲ್ಲಿಂದಾರ ನಮಗೆ ಬಂದಿರೋ ಇನ್ಫಾರ್ಮೇಷನ್ನ ಅವ್ರಿಗೆ ಪಾಸ್ ಮಾಡಿದ್ರೆ ಅವರು ಕಲ್ತ್ಕೊಂತಾರೆ, ಅದನ್ನು ಇಂಪ್ಲಿಮೆಂಟ್ ಕೂಡ ಮಾಡ್ತಾರೆ ಇಲ್ಲಿ.
ಆಮೇಲೆ ನಮಗೆ ಅಡ್ವಾಂಟೇಜ್ ಅಂದರೆ ನಮಗೆ ನಮ್ಮಷ್ಟೇ ಇಂಟ್ರೆಸ್ಟು ದೇವಪ್ಪಂಗಾಗಿರ್ಬೋದು, ಲಿಂಗಣ್ಣಗಾಗ್ಬೋದು, ಕೃಷಿ ಮೇಲಿದೆ. ಇವ್ರದ್ದು ದೇವಪ್ಪಂದು ಕೃಷಿ ಭೂಮಿ ಇದೆ, ಮುಂದ್ಗಡೆನೇ ಇದೆ. ಅಣ್ಣ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂದರೆ ಕಾಂಪ್ಲಿಮೆಂಟ್ ಮಾಡಿಕೊಂಡು ನಮ್ಗೆ ಹೆಂಗಾಗಿದೆ ಅಂತ ಒಂಥರ ಈ ಕ್ರಿಕೆಟಲ್ಲಿ ಸ್ಟ್ರಾಟಜಿ ಮಾಡ್ತಾರಲ್ಲ ಪ್ಲೇ ಗ್ರೌಂಡಲ್ಲಿ, ಮತ್ತೆಪ್ಪ ಲಿಂಗಣ್ಣ ಸೊ ಸ್ಟ್ರಾಟಜಿ ಮಾಡ್ತಾರಲ್ಲ ಹಾಗೆ, ಅಣ್ಣ ಈ ಥರ ಮಾಡಿ ನೋಡೋಣ, ಇದು ಮಾಡಿದ್ದೆ ಚೆನ್ನಾಗಿದೆ ನೋಡಿ, ವೀಡಿಯೋ ಕಳ್ಸೋದು. ನಮಗೆ ಏನಂದರೆ ಬೆಂಗಳೂರಲ್ಲಿ ಇದ್ರೂ ಆಲ್ಮೋಸ್ಟ್ ಎವ್ರಿ ಡೇ ನಾವು ಒಂದು ಬೆಳಗ್ಗೆ ಒಂದು ಹಾಫ್ ಆನ್ ಅವರು, ಸಂಜೆ ಒಂದು ಹಾಫ್ ಆನ್ ಅವರು ಏನೇನು ಕೆಲಸ ಮಾಡ್ಬೋದು ಪ್ಲ್ಯಾನ್ ಮಾಡ್ಕೊತೀವಿ. ಬೆಳಗ್ಗೆ ಹಿಂಗೆ ಮಾಡೋಣ ಇವತ್ತು, ಹಿಂಗೆ ಹಿಂಗೆ ಮಾಡೋಣ, ಆಮೇಲೆ ಏನಾರು ಯಾವ್ದಕ್ಕಾದ್ರು ಹುಳ ಬಂದಿದೆಯಾ, ಹಾಂ ಫಾಲೋ ಅಪ್ ಮಾಡು,
ಪ್ಲ್ಯಾನ್ ಮಾಡ್ತೀವಿ, ಸ್ವಲ್ಪ ಫಾಲೋ ಅಪ್ ಮಾಡೋದು, ವಿಡಿಯೋ ಕಾಲ್ ಮಾಡಿ ಎಲ್ಲ ಮಾಡಿ. ಸೊ ನಾವು ಇಲ್ಲಿ ಇಲ್ದಿದ್ರು ವರ್ಚುವಲಿ ಇದ್ದಂಗೆ ಥ್ರೂ ಇವರಿಂದ ನಾವು ಆಲ್ಮೋಸ್ಟು ಸ್ಪೆಂಡ್ ಮಾಡ್ತೀವಿ.
ವರ್ಚುವಲ್ ಇದ್ದಂಗೆ.
100% ಸಾವಯವಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ ಈಗ, ಆಯಿತಾ.
ಹೌದು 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 ಹೌದು, ರೆಡಿ ಆಗ್ಬಿಟ್ಟಿದೆ
ಇವ್ರು ಭತ್ತ ಬೆಳಿಬೇಕಾದ್ರು ಹಂಗೆ ಮುಂಚೆ ಎಲ್ಲ ಯೂರಿಯಾ DAP ಎಲ್ಲ ಎಳ್ಸ್ಕೊತಿದ್ವಿ. ಈಗ ಆದಷ್ಟು ಗೊಬ್ಬರ ಹಾಕು,
ನೋಡಿ. ಈ ಸಲ ಲಾಸ್ಟ್ ಟೈಮ್ ಹಸಿರೆಲೆ ಗೊಬ್ಬರ ಮಾಡಿದ್ದಾರೆ.
ತರಗೆಲೆ ಗೊಬ್ಬರ, ಹಸಿರು ಗೊಬ್ಬರದಲ್ಲಿ ಮಾಡಿದ್ದಾರೆ
ಲಾಸ್ಟ್ ಟೈಮು ಯೂರಿಯಾ ನಿಲ್ಲಿಸಿದ್ದಾರೆ ಅವ್ರ ಜಮೀನಲ್ಲಿ ಹಾಕೋದು ಕಂಪ್ಲೀಟ್ಲಿ.
ಸರ್. 1.5 ಕ್ವಿಂಟಾಲ್, 1.5 ಎಕರೆ ಜಾಗದಲ್ಲಿ 50 ಕ್ವಿಂಟಾಲ್ ಭತ್ತ ಬೆಳೆದಿದ್ದೀವಿ ನಾವು. ಈ ಲಾಸ್ಟ್ ಮೊನ್ನೆ ಇದ್ರಲ್ಲಿ ಪ್ರೀವಿಯಸ್ ಕಟಾವಲ್ಲಿ, ಹಾಂ ಮೊನ್ನೆ ಜನವರಿಲಿ ಕಟಾವಾಯಿತು ಆಪೋಸಿಟ್ ಜಾಗದಲ್ಲಿ, ಆಯಿತಾ.
ಈ ಪ್ರೀವಿಯಸ್ ಕಟಾವು. ಹಾಂ,
ಭತ್ತ ನಾರ್ಮಲ್ ಭತ್ತ ಬೆಳೆದಿರೋದು ಅದು. 1.5 ಎಕರೆ ಜಾಗ, ಎರಡು ರಾಜಮುಡಿ 50 ಎಕರೆ.
ಅಂದರೆ ಎರಡು ವೆರೈಟಿ ಬಿಟ್ಟಿದ್ವು, ಒಂದು ನಾರ್ಮಲ್ ಭತ್ತ, ಒಂದು ನಾವು ರಾಜಮುಡಿ ಅಂತ ಎರಡು ಬೆಳ್ಕೊಂಡಿದ್ದು. ರಾಜಮುಡಿ ನಮಗೆ, ಈ ಭತ್ತ ಕಮರ್ಷಿಯಲ್ಗೆ ಅಂತಲೇ ಬೆಳೆದಿದ್ದು. ಬಟ್ ನಾವು ಯಾವುದೇ ಕೆಮಿಕಲ್ ಯೂಸ್ ಮಾಡಲಿಲ್ಲ ಯಾವುದೇ ಆದ್ರೂ.
ಸೊ ಆ ಹುಲ್ಲು ಮಾತ್ರ ನಾವು ಇಟ್ಕೊಂಡ್ವಿ, ನಮ್ಗೆ ಬೇಕಾಗತ್ತೆ. ಸೊ ಏನಂದರೆ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಈಗ ಎಷ್ಟೊಂದು ನಿಂಬೆ ಗಿಡಕ್ಕಾಗಲಿ ಹಣ್ಣಿನ ಗಿಡಕ್ಕಾಗಲಿ ಹುಳುಗಳು ಬರ್ತವೆ ಸರ್. ಆ ಹುಳುಗಳದ್ದು ನಿರ್ವಹಣೆ ದೊಡ್ಡ ಕಷ್ಟ ನಮಗೆ. ಹುಳುಗಳು ಎರಡು ಥರ ನೋಡ್ತಾರೆ. ಒಂದು ಹುಳ ಇರಲಿ, ವೆರೈಟಿ ಹುಳ ತಿಂದಷ್ಟು ತಿನ್ನಲಿ, ಅದು ಗಿಡಕ್ಕೆ ಜಾಸ್ತಿ ರೆಸಿಸ್ಟೆನ್ಸ್ ಬರುತ್ತೆ, ಬೆಳೀಲಿ ಅಂತ ಅದೊಂದು ನೋಡ್ತಾರೆ. ಬಟ್ ನಮಗೇನು ಗೊತ್ತಾ, ನಮಗೆ ವೀಕ್ಲಿ ವೀಕ್ಲಿ ಮಂತ್ಲಿ ಮಂತ್ಲಿ ಗ್ರೋತ್ ಆಗ್ತಿದೆ, ನಮ್ಗೆ ಖುಷಿ. ಹುಳ ತಿನ್ಕೊಂಡು ಸ್ವಲ್ಪ ಕುಂಠಿತ ಆದರೆ ನಮ್ಗೆ ಖುಷಿ ಬರೋ. ನಾವೇನು ಮಾಡಿದ್ವಿ, ಕೆಮಿಕಲ್ ಹಾಕೋಂಗಿಲ್ಲ, ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿದ್ವಿ. ಈ ಬೇವು ನೀಮಾವೃತ ಅಂತ ಒಂದಿದೆ, ನೀಮೌಷಧಿ ಅಂತ, ಏನೋ ಬೇವಿನ ಸೊಪ್ಪು, ಹಸಿಮೆಣಸು, ಒಣಮೆಣಸು, ಆಮೇಲೆ ಇದು ಸುಭಾಷ್ ಪಾಳೇಕರ್ದು ಕರೆಕ್ಟ್, ಹಸ್ತ್ರಗಳು, ನೀಮಾಸ್ತ್ರ ಅಂತ ಕರೆಕ್ಟ್ ಕರೆಕ್ಟ್, ಅಗ್ನಿ ಅಸ್ತ್ರ.
ಹೊಗೆ ಸೊಪ್ಪು ಅದೇ ಸುಭಾಷ್ ಪಾಳೇಕರ್ದು, ಅದರಲ್ಲಿ ಅಸ್ತ್ರಗಳು ಅಂತಾರೆ. ಒಂದು ಅಗ್ನಿ ಫಸ್ಟು ನೀಮಾಸ್ತ್ರ, ಆಮೇಲೆ ಎರಡನೇದು ಅಗ್ನಿ ಅಸ್ತ್ರ, ಆ ಥರ ಮೂರನೇದೊಂದು ಬ್ರಹ್ಮಾಸ್ತ್ರ ಅಂತಿದೆ.
ಹಾಂ,
ದೇವ್ರ ನಡೆಸಿ ನಮ್ಗೆ ಬ್ರಹ್ಮಾಸ್ತ್ರದವರೆಗೂ ಕೈ ಹಾಕಷ್ಟು ಇಲ್ಲಿ ಹುಳುಗಳು ಕೈ ಕೊಟ್ಟಿಲ್ಲ.
ಅಷ್ಟು ಕೈ ಕೊಟ್ಟಿಲ್ಲ.
ನಾವು ಆದಷ್ಟು ಫಸ್ಟು ನೀಮಾಸ್ತ್ರ ಉಪಯೋಗಿಸ್ತಿದ್ವು.
ಹಾಂ,
ಕೆಲವು ಸಲ ಅದು ತಾಗಲ್ಲ ಅದ್ರ ತೀಕ್ಷ್ಣತೆ, ಆವಾಗ
ಕೆಲವು ಹುಳುಗಳು ನೀಮಾಸ್ತ್ರನೂ ಹಾಕಿದ್ರೂ ಇನ್ನೂ ಬದುಕಿರ್ತವೆ.
ಅದು ಆವಾಗ ನಾವು ಅಗ್ನಿ ಅಸ್ತ್ರ ಮಾಡಿದ್ದೀವಿ.
ಆವಾಗ ಅಗ್ನಿ ಅಸ್ತ್ರ, ಈ ಗಂಜಲ ಮತ್ತು ಹೊಗೆ ಸೊಪ್ಪನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ದಿವಸ ಇಟ್ಬಿಟ್ಟು ಅದು ಹಾಂ
ಹಾಕಿ ಹಸಿಮೆಣಸು, ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕಿ ಚೆನ್ನಾಗಿ, ಶುಂಠಿನೂ ಹಾಕ್ತೀವಿ ಸ್ವಲ್ಪ, ಅರಿಶಿನ ಪುಡಿ ಇದೆಲ್ಲ ಹಾಕಿ ಕುದಿಸಿ ಚೆನ್ನಾಗಿ ಅದನ್ನು ಕಾನ್ಸಂಟ್ರೇಟ್ ಮಾಡಿ ಅದನ್ನು ಒಂದು ಪ್ರಮಾಣದಲ್ಲಿ ನೀರಿಗೆ ಹಾಕಿಬಿಟ್ಟು ಸ್ಪ್ರೇ ಮಾಡ್ಕೊತೀವಿ.
ಸ್ಪ್ರೇ ಮಾಡೋದು.
ಅದು ಆಲ್ಮೋಸ್ಟ್ ಎಲ್ಲದೂ ಅವಾಯ್ಡ್ ಆಗಿದೆ ನಮಗೆ.
ಮೋಸ್ಟ್ ಆಫ್ the ಗಿಡ 15 ಡೇಸ್ ಒನ್ಸು ಇಲ್ಲ ನೋಡಿಕೊಂಡು 15 ಡೇಸ್ 20 ಡೇಸ್ ಒಂದ್ಸಲಿ ಮಾಡಿದ್ರೆ ಹುಳುಗಳು ಕಾಟ ಇರಲ್ಲ. ಹುಳುಗಳು ಈಗ ಏನಾಗಿದೆ ಅಂದರೆ, ನಾವು ನಮ್ಮ ಗಿಡಗಳಿಗೆ ಮಾತ್ರ ಹಾಕೋದ್ರಿಂದ ಹುಳುಗಳು ಇದ್ದಾವೆ, ಬಟ್ ನಮ್ಮ ಗಿಡಗಳ ಮೇಲೆ ಬರೋ ತಿನ್ನಲ್ಲ, ಪಕ್ಕದಲ್ಲಿರೋದು ಏನಾದರೂ ಕಳೆ ಗಿಡಗಳು, ಬೇರೆ ಗಿಡಗಳು ಅದ್ರ ತಿನ್ಕೊಂಡು ಹೋಗ್ತಾರೆ. ಸೊ ಹುಳುಗಳಿದ್ದಾವೆ. ಹುಳುಗಳು ಇರೋದ್ರಿಂದ ಹಕ್ಕಿಗಳು ಬೆಳಗ್ಗೆ ಹೇಳಿದ್ನಲ್ಲ, ವೆರೈಟೀಸ್ ಆಫ್ ಹಕ್ಕಿಗಳು ಬರ್ತವೆ, ಇನ್ಕ್ಲೂಡಿಂಗ್ ಗಿಳಿ, ನವಿಲು, ವೆರೈಟೀಸ್ ಆಫ್ ಗೀಜ್ಗ, ಹಾಲು.
ಇಲ್ಲಿ ಒಂದು ಪಾಯಿಂಟ್ ಆ್ಯಡ್ ಮಾಡ್ತೀನಿ. ಈಗ ನಮ್ಮದು ದೊಡ್ಡ ದೊಡ್ಡ ಏನು ಹಣ್ಣಿನ ಗಿಡ ಅದು ಇದು ಇರುತ್ತಲ್ಲ, ಅಲ್ಲಿ ಮಧ್ಯ ಮಧ್ಯ ಮಧ್ಯೆ ಹಕ್ಕಿ ಕೂರಂಗೆ ಒಂದಿಷ್ಟು ನಾವು ಹಕ್ಕಿ ಯಾವಾಗಲೂ ಸುಮ್ಮ ಸುಮ್ಮನೆ ಬಂದು ಕೂತಿರಲ್ಲ, ಅದು ಅದಕ್ಕೊಂಥರ ಕೋಲ್ ಥರ ಇರುತ್ತೆ.
ಹೌದು,
ಸುಮ್ಮನೆ ಎರಡು ಕಡ್ಡಿ ಇಟ್ಬಿಟ್ಟಿಟ್ರೆ ಅದ್ರ ಮೇಲೆ ಕೂತಿರುತ್ತೆ. ಅಡ್ವಾಂಟೇಜ್ ಏನು ಅಂದರೆ ನಮ್ಮ ಗಿಡದಲ್ಲಿರೋಂಥದ್ದು ಹುಳುಗಳನ್ನ ತಿನ್ನುತ್ತದು.
ಹುಳುಗಳು ಸ್ವಲ್ಪ ಹಕ್ಕಿಗಳು ಹಾಕಿರೋದು ಮೇಲೆ ಪ್ಲೇಟಲ್ಲಿ
ಅದು ಫಸ್ಟ್ ಅಡ್ವಾಂಟೇಜ್. ಹೌದು. ಆಮೇಲೆ ಇನ್ನೊಂದೇನು ಗೊತ್ತಾ, ನಾವು 100% ಎಲ್ಲ ಅವಾಯ್ಡ್ ಮಾಡಿಬಿಡ್ತೀನಿ ಹುಳನ ಅನ್ನೋ ತಪ್ಪು. ಅಂದರೆ ಎಲ್ಲ ಬೆಳೆದಿದ್ದು ನನಗೆ ಬೇಕು, ಪ್ರಕೃತಿಗೆ ಬೇಡ ಅನ್ನೋ ತಪ್ಪಾಗುತ್ತೆ. 1% ಅದು ತಿನ್ಕೊಂಡು ಹೋಗೋದು ಹೋಗೇ ಹೋಗ್ತವೆ. ಹಕ್ಕಿಗಳು ತಿಂತವೆ, ಹುಳುಗಳು ತಿಂತವೆ ಎಲ್ಲ.
ಹುಳುಗಳು ತಿಂತವೆ.
ಇನ್ನು ಉಳಿದಿದ್ದು ಮಾತ್ರ ನಮಗೆ ಅಲ್ವಾ. ಒಂದು ನಾನು ಅನ್ಸ್ದಂಗೆ ಅಂತಾರೆ ಅಪ್ಪ ಎಲ್ಲ ಬೆಳಿಬೇಕಾರೆ 70ನೇ ಇಸ್ವಿ 80ನೇ ಇಸ್ವಿವರೆಗೆಲ್ಲ ಕೆಮಿಕಲ್ ಯೂಸೇ ಮಾಡಿದ್ದು ಗೊತ್ತಿಲ್ಲ.
ಹೌದು,
ಇವು ಏನೇನು ಕೆಮಿಕಲ್ಸ್ ಎಲ್ಲ ಬಂದಿದೆಯೋ ಆಮೇಲೆ ಬಂದಿದ್ದು.
ಲಾಸ್ಟ್ ಒಂದು 25 ಇಯರ್ಸಲ್ಲಿ ಬಂದಿರೋದು.
ಮೇ ಬಿ ಅದೊಂಥರ ನಮಗೆ ತೀರಾ ನನಗೆ ಬೇಕು ಬೆಳೆದಿದ್ದೆಲ್ಲ ಅನ್ನೋ ಒಂದು ರೀಸನಿಂದ ಆ ಥರ ಮಾಡಿದ್ದಾರೆ. ಆಮೇಲೆ ನಾವು ಮೋನೋಕ್ರಾಪ್ ಮಾಡೋದ್ರಿಂದನೂ ಹುಳ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ, ಹೌದು.
ನಾವು ಮಲ್ಟಿ ಕ್ರಾಪಿಂಗ್ ಮಾಡಿದ್ದೀವಿ. ಬೇರೆ ಬೇರೆ ಬಗೆ ಅಂಥದ್ದಿರೋಂಥದ್ದು, ಬೇರೆ ಬೇರೆ ಬಗೆ ಗಿಡಗಳು ಅದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಒಂದಕ್ಕೊಂದು ಸಪೋರ್ಟ್ ಆಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಸೊ ಆವಾಗ ಅದೂ ಒಂದು ಹುಳುಗಳನ್ನು ಕಮ್ಮಿ ಮಾಡೋದಕ್ಕೆ ಒಂದು ಸಹಾಯ ಆಗುತ್ತೆ. ಆಮೇಲೆ ಏನು ನಮ್ಮ ಕಳೆ ಗಿಡಗಳಿದೆಯಲ್ಲ, ಕಳೆ ಗಿಡಗಳು ಇರೋದ್ರಿಂದನೂ ಅಷ್ಟೇ ಕೆಲವುದೆಲ್ಲ ಆ ಗಿಡಕ್ಕೆ ಹೋಗ್ತವೆ, ನಮ್ಮ ಮೇಯ್ನ್ ಗಿಡಕ್ಕೆ ಅಷ್ಟು ಪ್ರಾಬ್ಲಮ್ ಮಾಡಲ್ಲ.
ಒಂದು ಎಕ್ಸಾಂಪಲ್ ಕೊಂಡು ಕ್ವಿಕ್ಕಾಗಿ, ನಿಂಬೆ ಹಾಕಿದ್ವಿ ನಾವು, ತುಂಬ ಕಳೆ ಇತ್ತು. ನ್ಯಾಚುರಲ್ ಹಳ್ಳಿಯಲ್ಲಿ ತರೋಣ, ತುಂಬ ಕಳೆ ಬಂದುಬಿಟ್ಟಿದೆ, ಕ್ಲೀನ್ ಮಾಡೋಣ ಅಂತ ಒಂದೆಲ್ಲ ಕಳೆ ತೆಗೆದ್ಬಿಟ್ಟು ಮಧ್ಯದಲ್ಲಿ ಒಂದು ರೌಂಡು ಇದು ಮಾಡಿದ್ರೇನು ಎಲ್ಲ ಬೇಸಾಯ ಥರ ಮಾಡಿಸಿ ಎಲ್ಲ ತೆಗೆದ್ವಿ. ಒಂದು ಬಿಗಿನಿಂಗಲ್ಲಿ ಏನಾಯಿತು ಅಂದರೆ ಒಂದು ವಾರ 10 ದಿವಸಕ್ಕೆ ಗಿಡ ಬಾಡೋಕ್ಕೆ ಸ್ಟಾರ್ಟ್ ಆಯಿತು, ಮೇಲೆಲ್ಲ ಹುಳುಗಳು ಸ್ಟಾರ್ಟ್ ಆಯಿತು, ಕೆಳಗಡೆ ಡಲ್.
ಡಲ್ ಆಗ್ಬಿಟ್ಟು ಗಿಡಗಳು.
ನಮಗೇನು ಇಷ್ಟು ಚೆನ್ನಾಗಿದೆಯಲ್ಲ ಅಂತ ನೋಡಿದ್ರೆ ಆಮೇಲೆ ಗೊತ್ತಾಗಿದೆ ಏನಂದರೆ ಕಳೆ ಇರೋದ್ರಿಂದ ಅಡ್ವಾಂಟೇಜು ಒಂದು ತೇವಾಂಶ ಇರುತ್ತೆ, ಹುಳುಗಳು ಬಂದಿದ್ದು ಬರೀ ಗಿಡಕ್ಕೆ ಅಟ್ಯಾಕ್ ಮಾಡಲ್ಲ, ಕಳೆಗಳೆಲ್ಲ ಅಟ್ಯಾಕ್ ಮಾಡುತ್ತೆ. ಕೆಳಗಡೆಯಿಂದ ಗಿಡಗಳು ಬೇರೆ ಹುಳುಗಳಿದ್ರೆ ಬರೀ ನಮ್ಮ ಗಿಡಗಳು ತಿನ್ನಲ್ಲ, ಕಳೆ ಗಿಡಗಳು ಬೇರೆ ತಿನ್ಕೊತವೆ. ಸೊ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಎಫೆಕ್ಟು, ಹಾರ್ಮ್ಫುಲ್ ಎಫೆಕ್ಟು ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಇದು ಒಂದು ನಮ್ಮ ಎಕ್ಸ್ಪೆರಿಮೆಂಟ್ ಗೊತ್ತಾಗಿದೆ ನಮಗೆ.
ತೀರಾ ಕಳೆನ ಹಾಗೆ ಬಿಟ್ಕೊಬೇಕು ಅಂತನೂ ಅಲ್ಲ, ಅಟ್ಲೀಸ್ಟು ಫುಲ್ಲು ಕಳೆನಾಶಕ ಹಾಕೋದಾಗಲಿ ಅಥವಾ ನೆಲದಿಂದ ಕೆರೆಸೋದಾಗಲಿ ಮಾಡಬಾರ್ದು.
ಮ್ಯಾನೇಜ್ ಮಾಡಬೇಕು.
ಒಂದು ಇಷ್ಟೆತ್ತರವರೆಗೂ ಬಿಟ್ಬಿಟ್ಟು ಕಂಪ್ಲೀಟ್ ಚಾಪ್ ಮಾಡಿ ಅದನ್ನಲ್ಲೇ ಹಾಕಿದ್ರೆ ಅದು ಹೊದಿಕೆ ಥರ ಇರುತ್ತೆ. ಅಷ್ಟನ್ನು ಮಾಡಿದ್ರೆ ಮೋರ್ ದೆನ್ ಎನಫ್.